ಸೀನ್ರಿ ಹೆಂಗದೆ ಅಂತ ನೋಡೋಣ, ಏನೇನ್ ಕಾಣಿಸುತ್ತೋ. ಸುಂಕದಕಟ್ಟೆ ಬಸ್ ಸ್ಟಾಪ್ ಯಾವ ಕಡೆ ಬರುತ್ತೆ?
有人，
ಆ ಇವಳು ಯಾರು ಗುರು? ಇವಳು ಕೋತಿಗಳು ಸರ್, ಕೋತಿಗಳು ಫಿಲಮ್ ಮುನಿಯಮ್ಮನ ಮಗಳು. ಏನ್ ಮರ್ಕೋತಿ ಆಟ ಆಡ್ತಾರ ಇವರೆಲ್ಲ, ಹಂಗೇ ಡೌನು. ಅಲ್ಲ, ಇವಕ್ಕೇನು ಬಂದಿರೋದು ಹಿಂಗ್ ಮರ ಹತ್ ಕುಣಿತಾವಲ್ಲ. ಝೂಮ್ ಹಾಕಾನ. ಯಾವ್ದ್ ಗುರು ಇವೆಲ್ಲ ಅತೃಪ್ತ ಆತ್ಮಗಳು. ಅಲ್ಲಿ ನೋಡಿದ್ರೆ ಅವ್ರ ಮರದ ಮೇಲೆ ಹತ್ ಕುಣಿತಾವ್ರೆ, ಇಲ್ಲಿ ನೋಡಿದ್ರೆ ಇವಮ್ಮ ಗಾಳಿಲಿ ಈಜೊಡ್ಕೊಂಡು ಹೋಯ್ತವಳೆ.
No, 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 no.
लेकिन एक सेकंड।
ಬೇಕಾ? ಟೇಸ್ಟೇ ಇಲ್ಲ. ವಾ ವಾ, ಉಪ್ಪು ಉಪ್ಪಕೈತೆ, ಸೂಪರ್.
ಅಪ್ಪ ಗೊಣ್ಣೆ ತಿನ್ನೋ ಗೊಜ್ಗೆ ಶಾಲೆ. ನಮ್ಮ ಮೈಕ್ಳು ತಿಂಗ್ಳಾನ್ಗಟ್ಲೆ ಡ್ಯೂಟಿ ಮಾಡ್ಕೊಂಡು, ವಾರಾನ್ಗಟ್ಲೆ ಓಟಿ ಮಾಡ್ಕೊಂಡು, ನಲ್ವತ್ತೈದು ಐವತ್ತು ಸಾವಿರ ರೂಪಾಯಿ ಮೊಬೈಲ್ ಐದು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಮಾಡ್ಬಿಟ್ಟು, ವರ್ಷಾನ್ಗಟ್ಲೆ ಇ ಎಮ್ I ಕಟ್ಕೊಂಡು, ತಿಂಗಳು ಕೊನೆ ಆದ್ರೆ ಐನೂರ ಆರ್ನೂರು ರೂಪಾಯಿ ಕೊಟ್ಬಿಟ್ಟು ರೀಚಾರ್ಜ್ ಮಾಡ್ಕೊಂಡು ಶಿವ ಅಂತ ಇನ್ಸ್ಟಾಗ್ರಾಮ್ ಡೌನ್ಲೋಡ್ ಮಾಡ್ಕೊಂಡು ಬೇಜಾರ್ ಕಳೆಯಕ್ಕೆ ಅಂತ ರೀಲ್ಸ್ ನೋಡಕ್ ಬರೋದೇ, ನೀನ್ ಗೊಣ್ಣೆ ತಿನ್ನೋದ್ ನೋಡಕ? ಆ ಫೇಮಸ್ ಆಗ್ಬೇಕು, ಫೇಮಸ್ ಆಗ್ಬೇಕು, ಅದ್ ಹೆಂಗಾದ್ರೂ ಸರಿ, ಗೊಣ್ಣೆ ತಿಂದಾದ್ರೂ ಸರಿ, ತುಣ್ಣ ತುಂಟಾಟ ಮಾಡ್ಕೊಂಡು ಬೇರೆಯವರು ತಲೆ ತಿಂದಾದ್ರೂ ಸರಿ ಅಲ್ವಾ? ಆ ರೀಲ್ನ ಬ್ಲರ್ ಮಾಡಿ ಹಾಕಿದೀನಿ, ನಿಮ್ಗೆ ಏನಾದ್ರು ತೋರ್ಸ್ಬಿಟ್ರೆ ಅಂತ ಘನಘೋರ ದೃಶ್ಯ ನೋಡ್ಬಿಟ್ಟು ನೆನ್ನೆಯಿಂದ ನನ್ಗೆ ಊಟ ಸೇರ್ತಿಲ್ಲ ನಮ್ಮ ತಾಯಣೆ. ಇನ್ನೇನೋ ನಿಮಗೆ ತೋರ್ಸ್ಬಿಟ್ರೆ ತಿಂದಿರೋ ಊಟನೂ ವಾಪಸ್ ಹೊರಗಡೆ ಬರಲ್ಲ. ಅಣ್ಣ ಇನ್ಸ್ಪೈರ್ಡ್ ಬೈ ಗಂಗಕ್ಕ. ಅವಳು ಎಣ್ಣೆಂಗ್ಸಾಗಿ ಮಕ್ಕೆ ಇಜ್ಲು ಮಸಿ, ಕಾಯಿ ಚಟ್ನಿ, ಟೊಮೊಟೊ ಚಟ್ನಿ, ಸಗಣಿ ಎಲ್ಲ ಹಾಕೊಂಡು ಫೇಮಸ್ ಆಯ್ತಿರ್ಬೇಕಾರೆ ಅಟ್ಲೀಸ್ಟ್ ನಾನು ಗಂಡ್ಸಾಗಿ ಗೊಣ್ಣೆ ತಿನ್ಬಾರ್ದು ನನ್ನ ರೇಂಜ್ಗೆ ಅಂತ ಗೊಣ್ಣೆ ತಿಂತವನೆ. ಇವತ್ತು ಗೊಣ್ಣೆ ತಿಂದವನೆ ಈ ರೀಲ್ ಏನಾದ್ರು ವೈರಲ್ ಆದ್ರೆ ನೆಕ್ಸ್ಟ್ ಹುಚ್ಚೆಗೆ ಉಪ್ಪು ಖಾರ ಹಾಕೊಂಡು ಕಾಲ್ ಸೂಪ್ ಅಂತ ಕುಡಿದ್ಬಿಡ್ತಾನೆ.
有人。
next
ಥು, ಥು, ಥು.
ಫೇಮಸ್ ಆಗಿ ಮಾಡಿ ಬೇಡ ಅನ್ನಲ್ಲ, ಏನ್ ಈ ಲೆವೆಲ್ಗೆಲ್ಲ ಗೊಣ್ಣೆ ತಿಂದು ನಾಳೆ ದಿವಸ ನೀನ್ ಫೇಮಸ್ ಆಗಿ ನಿನ್ನ ಯಾರು ನೋಡ್ಬಿಟ್ಟು ಹೆಂಗ್ ಗುರ್ತಿಸ್ತಾರೆ? ಅಲ್ಲೋಡೆ ಅವನೇ ಇಲ್ವೇನೆ ಕಕ್ಕ ತಿಂದಿದ್ದು, ಹುಚ್ಚೆ ಕುಡ್ದಿದ್ದು, ಅವನೇ ಅವನೇ ಗೊಣ್ಣೆ ತಿಂದಿದ್ದು, ಅಂಕಲ್ ಒಂದ್ ಸೆಲ್ಫಿ ಅಂತ ಬಂದು ಆ ಥರ ಎಲ್ಲ ಹಂಗ್ ಫೇಮಸ್ ಆಗ್ಬೇಕಾ? ಅಲ್ಲ, ಈ ಸೆನ್ಸಿಟಿವ್ ಪೀಪಲ್ಸು, ಮಕ್ಕಳು ಮರಿ, O C D problem ಇರೋ ಅಂಥವ್ರೆಲ್ಲ ಈ ರೀಲ್ ನೋಡಿದ್ರೆ ನೇಣಕೊಂಡು ಸತ್ತೋಯ್ತಾರೆ ಅನ್ನೋ ಒಂದು ಕಾಮನ್ ಸೆನ್ಸ್ ಇಲ್ವಾ ಈ ಕಲ್ಗಶ್ ನನ್ನ ಮಕ್ಳಿಗೆ? ಇಂಥ ಗೊಣ್ಣೆ ತಿನ್ನೋ ಗೊಜಗ್ ನನ್ನ ಮಕ್ಳಿಗೆ ಇಬ್ಬಿಬ್ರು ಹೆಣ್ತೀರ, ಅದೇನು ಮಾಡ್ತಾರಪ್ಪ? ಹಾ ಹಾ ಗೊಣ್ಣೆ ತಿನ್ಕೊಂಡೇ ಜೀವನ ನಡೆಸ್ತಾರೆ ನಾವು.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.